ಆತ್ಮೀಯರೇ, ಅರಿವು ವಾಹಿನಿಗೆ ತಮಗೆಲ್ಲ ಸ್ವಾಗತ. ಇಂದು ವಿಶ್ವ ಅಂಗಾಂಗ ದಾನ ದಿನಾಚರಣೆ, 13 ಆಗಸ್ಟ್ 2025. ವಿಶ್ವ ಅಂಗಾಂಗ ದಾನ ದಿನಾಚರಣೆ ಅಂದರೆ organ donation day. World organ donation day is celebrated on 13th August 2025. ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಇಡೀ ವಿಶ್ವದಲ್ಲಿ 1,04,000ಕ್ಕೂ ಹೆಚ್ಚು ಜನ ಅಂಗಾಂಗ ಕಸಿಗಾಗಿ ಕಾಯ್ತಾ ಇದ್ದಾರೆ, ಕ್ಯೂದಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆದರೆ ಈ ಅಂಗಾಂಗಗಳನ್ನು ಮೃತ ವ್ಯಕ್ತಿಯಿಂದ ಪಡೆದು ಅನಾರೋಗ್ಯ ಪೀಡಿತ ವ್ಯಕ್ತಿಗೆ ಅಳವಡಿಸಬೇಕಾಗುತ್ತೆ. ಹೀಗೆ ಇದಕ್ಕೆ ಅಂಗಾಂಗ ದಾನ ಮಾಡ್ತಕ್ಕಂಥವರ ಒಂದು ಏನು ಲಭ್ಯತೆ ಬೇಕಾಗುತ್ತೆ ಮರಣಾನಂತರ. ಅದಕ್ಕೆ ಪೂರ್ವಭಾವಿಯಾಗಿ ಕೆಲವರು ಬದುಕಿದ್ದಾಗಲೇ ತಮ್ಮ ಅಂಗಾಂಗ ದಾನದ ಒಪ್ಪಿಗೆಯನ್ನು ಸೂಚಿಸಿ ಒಂದು ಪ್ಲೆಡ್ಜ್ ಮಾಡಿದ್ರೆ ಮರಣಾನಂತರ ಯಾವ್ಯಾವ ಅಂಗ ಉಪಯೋಗಕ್ಕೆ ಬರುತ್ತೆ ಅಂಥ ಅಂಗಾಂಗಗಳನ್ನು ವೈದ್ಯರು ಅದನ್ನು ತೆಗೆದುಕೊಂಡು ಅಗತ್ಯ ಇರತಕ್ಕಂಥ ರೋಗಿಗಳಿಗೆ ಅದನ್ನು ಅಳವಡಿಸಿದಾಗ ಅವರ ಜೀವನ ಇನ್ನೂ ಒಂದು ಸ್ವಲ್ಪ ವರ್ಷಗಳ ಕಾಲ ಈ ಭೂಮಿ ಮೇಲೆ ಇರಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಯಾವತ್ತೇ ಸತ್ತರೂ ಕೂಡ ಮತ್ತೆ ಮುಂದೂ ಕೂಡ ನಮ್ಮ ಅಂಗಾಂಗಗಳು ಬದುಕಿರ್ತವೆ. ಹಾಗಾಗಿ ಒಟ್ಟಿನಲ್ಲಿ ನಮ್ಮ ಅಂಗಾಂಗಗಳು ಬದುಕಿರ್ತವೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ವ್ಯಕ್ತಿ ಅಲ್ಲ, ಒಬ್ಬ ವ್ಯಕ್ತಿ ದಾನ ಮಾಡೋದ್ರಿಂದ ಅಂಗಾಂಗಗಳನ್ನು ಅದು ನಾಲ್ಕಾರು ಜನಕ್ಕೆ ಉಪಯುಕ್ತ ಆಗ್ತಾ ಇದೆ, ಬದುಕಲಿಕ್ಕೆ ಅವಕಾಶ ಆಗ್ತಾ ಇದೆ. ಸತ್ತ ನಂತರ ಎಲ್ಲ ಅಂಗಗಳು, ಕಣ್ಣು, ಕರುಳು, ಹೃದಯ, ಯಕೃತ್ತು, ಹೀಗೆ ಎಲ್ಲ ಭಾಗಗಳು ಮಣ್ಣಲ್ಲಿ ಕೊಳೆತು ಹೋಗ್ತವೆ. ಇಲ್ಲ ಅಂತಂದರೆ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗುತ್ತವೆ. ಈ ಅನುಪಯುಕ್ತತೆಯನ್ನು ಗಮನದಲ್ಲಿಟ್ಟುಕೊಂಡು ಹಾಗೂ ನಾವು ದಾನ ಮಾಡೋದ್ರಿಂದ ಆಗ್ತಕ್ಕಂಥ ಉಪಯುಕ್ತತೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಸಾಧ್ಯವಾದಷ್ಟರ ಮಟ್ಟಿಗೆ ನಾವು ವೈಜ್ಞಾನಿಕ ಚಿಂತನೆಗಳನ್ನು ಅಳವಡಿಸಿಕೊಂಡು ಮೂಢನಂಬಿಕೆಗಳಿಗೆ ಬಲಿಯಾಗದೆ, ಸತ್ತ ನಂತರ ಸ್ವರ್ಗ, ನರಕ, ಅದು ಇದು ಈ ರೀತಿಯಾದ ಕಲ್ಪನೆಗಳಿಗೆ ಅವಕಾಶ ಇಲ್ಲದೆ ವೈಜ್ಞಾನಿಕ ಸತ್ಯ ಏನಿದೆ ಅಂತಕ್ಕಂಥದ್ದನ್ನು ನಾವು ಮಾನಸಿಕವಾಗಿ ಅಳವಡಿಸಿಕೊಂಡು ಅದನ್ನು ತಿಳಿದುಕೊಂಡು ಚೆನ್ನಾಗಿ ಇಂದು ಅಂಗಾಂಶ ದಾನ ದಿನಾಚರಣೆ ಇರೋದ್ರಿಂದ ಇವತ್ತು ಸಾಧ್ಯವಾದಷ್ಟು ಹೆಚ್ಚಿನ ಜನ ಇದರಲ್ಲಿ ರಿಜಿಸ್ಟರ್ ಮಾಡಬೇಕು ಅಷ್ಟೆ. ದಾನ ಮಾಡೋದು ಇವತ್ತೇ ನಾವೇನು ದಾನ ಕೊಡಬೇಕಾಗಿಲ್ಲ. ನಾವು ಸತ್ತ ನಂತರ ನಮ್ಮ ಅಂಗಾಂಗಗಳನ್ನು ಅವರು ಉಪಯೋಗಿಸ್ಕೊಳ್ತಾರೆ ಅವಶ್ಯಕತೆ ಇರ್ತಕ್ಕಂಥವರಿಗೆ. ಹಾಗಾಗಿ ಇವತ್ತು ಅಥವಾ ಯಾವತ್ತಾದರೂ ಮಾಡ್ಬೋದು. ಇವತ್ತು ಆ ದಿನಾಚರಣೆ ಇರೋದ್ರಿಂದ ಈ ಒಂದು ವಿಡಿಯೋವನ್ನು ಮಾಡಿ ಹೇಳ್ತಾ ಇದ್ದೇನೆ. ಅದಕ್ಕೆ ಯಾರನ್ನು ಸಂಪರ್ಕಿಸಬೇಕು, ಎಲ್ಲಿ ಅಂತಂದರೆ, ಒಂದು National Organ and Tissue Transplant Organisation ಅಂತ ಇದೆ. National Organ and Tissue Transplant Organisation, ಇದು under the DG, Directorate General of Health Science Health Services, Government of India, ಇದರ ಅಂಡರ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಇದು, ಕಾರ್ಯನಿರ್ವಹಿಸುವಂಥ ಸಂಸ್ಥೆ. ಈ ಸಂಸ್ಥೆಯ ಒಂದು ವೆಬ್ಸೈಟ್ನಲ್ಲಿ ನಾವು ಪ್ಲೆಡ್ಜನ್ನು ತಗೊಂಡ್ರೆ ಒಂದು ಸರ್ಟಿಫಿಕೇಟ್ ನಮಗೆ ಬರುತ್ತೆ. ನಾನು ಕೂಡ ಮಾಡಿದ್ದೀನಿ. ನಾನು ಮಾಡಿ ಆಗಲೇ 15 ದಿನ ಮೇಲಾಯಿತು. ತಾವುಗಳು ಕೂಡ ಆಸಕ್ತಿ ಉಳ್ಳಂಥವರು, ಇಚ್ಛೆ ಉಳ್ಳಂಥವರು, ಯಾವುದೇ ಪೂರ್ವಾಗ್ರಹದ ನಂಬಿಕೆ ಇಲ್ಲದೇ ಇರತಕ್ಕಂಥವರು, ವೈಜ್ಞಾನಿಕ ಮನೋಭಾವ ಉಳ್ಳಂಥವರು, ಆಸಕ್ತಿ ಇದ್ದಲ್ಲಿ ಇದರಲ್ಲಿ ರಿಜಿಸ್ಟರ್ ಮಾಡಿ ಒಂದು ಪ್ಲೆಡ್ಜ್ ಸರ್ಟಿಫಿಕೇಟ್ನ ತೆಗೆದು ಇಟ್ಕೋಬಹುದು ತಮ್ಮ ಕಡೆ. ಇದರ ಒಂದು ಲಿಂಕನ್ನು ಈ ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆಸಕ್ತಿ ಉಳ್ಳವರು ಅದರ ಸದುಪಯೋಗವನ್ನು ಪಡಿಸ್ಕೋಬಹುದು. ಧನ್ಯವಾದಗಳು.